ಬಾಳಿದೆ ಇನ್ನೊಂದ್ಯಾಾರು ಕೊಟ್ಟಿಲ್ಲ ನಾನು ನೋಡினா ಅವರು ಏನು ಹೇಳ್ತಾರ ಮಾರ್ಕಸ್ಕರ್ ತೋರಿಸುತ್ತಾರೆ ಅಂತಾ ಆ ಏನು ತೋಂದ್ರ ಎಸ್ಎಲ್ಸಿ 79 90 30 90 ಕ್ಯಾನ್ಸಲ್ ಆ 30 ಆ ಎಸ್ಎಲ್ಸಿ ಅಂದ್ರೆ ಏನು ನಾನು ಆ ಗಾಡಿ ಯಾಕೆ 9888 ಮಾಡਿਆ ಅದು ಅಷ್ಟೇ ತжди

ನಾಳೆ ಮೂವತ್ತೈದ್ ಮಾರ್ಕಸ್ ತಗೊಂಡ್ರೆ ಮನಿ ಮುಸರು ತಿಕ್ಕಾಕ್ ಬರೋದ್ರೆ

अबल बुल जाइये तो ना बुला दूँगा मतलब यार चलो लेकिन अरे क्या बच्चा बुला रहा है ये भाई ये वो प्रिया हो गया भाई यार अप्रिया भाई ये होलगुला यार अप्रिया भाई ये बड़ी बच्चा है बच्चा तो ना होटल में ले अलग ही पैदा है 哦，你那边没拿嘛？这你